ಕೃಷ್ಣರಾಜಸಾಗರ ಜಲಾಶಯಕ್ಕೆ ಬಾಗಿನ ಅರ್ಪಿಸುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ರಾಜ್ಯ ವಂಶಸ್ಥರಿಗೆ ಆಹ್ವಾನ ನೀಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯಕ್ಕೆ ಮೈಸೂರು ಸಂಸ್ಥಾನದ ಕೊಡುಗೆ ಅಪಾರವಾಗಿದೆ. ಇದರಲ್ಲಿ ಕೃಷ್ಣರಾಜಸಾಗರ ಜಲಾಶಯ ನಿರ್ಮಾಣ ಅತಿದೊಡ್ಡ ಕೊಡುಗೆಯಾಗಿದೆ. ಜಲಾಶಯ ತುಂಬಿದ ಸಂದರ್ಭ ಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸುವುದು ಸಂಪ್ರದಾಯವಾಗಿದೆ. ಈ ಸಂದರ್ಭದಲ್ಲಿ ರಾಜವಂಶಸ್ಥರಿಗೆ ಗೌರವ ಸಲ್ಲಿಸುವುದು ಸೂಕ್ತ. ಆದ ಕಾರಣ ಬಾಗಿನ ಅರ್ಪಣೆ ಸಮಯದಲ್ಲಿ ರಾಜವಂಶಸ್ಥರಿಗೆ ಆಹ್ವಾನ ನೀಡಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಜಲಾಶಯವನ್ನು ನಿರ್ಮಿಸಲು ಅರಮನೆಯ ಒಡವೆಯನ್ನೇ ಮುಂಬೈನಲ್ಲಿ ಮಾರಾಟ ಮಾಡಿ ಅಣೆಕಟ್ಟೆಯನ್ನು ನಿರ್ಮಿಸಿದ್ದಾರೆ. ಇದರಿಂದ ಲಕ್ಷಾಂತರ ಕುಟುಂಬಗಳು ಬದುಕು ನಡೆಸುತ್ತಿದ್ದಾರೆ. ಹಲವಾರು ಜಿಲ್ಲೆಗಳಲ್ಲಿ ಕೃಷಿ ಚಟುವಟಿಕೆ ನಡೆಸಿಕೊಂಡು ರೈತರು ತಮ್ಮ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜವಂಶಸ್ಥರನ್ನ ಗೌರವಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ರಾಜವಂಶಸ್ಥರಿಗೆ ಬಾಗಿನ ಅರ್ಪಿಸುವ ಸಂದರ್ಭ ಆಹ್ವಾನ ನೀಡಬೇಕು ಎಂದರು.
ಸರ್ಕಾರ ಇವತ್ತು ಅಧಿವೇಶನದಲ್ಲಿ ರೆಜುಲೇಷನ್ ಮಾಡಬೇಕು. ಕನ್ನಂಬಾಡಿ ಕಟ್ಟದಂಥ ಮಹಾರಾಜರು ವಂಶಸ್ಥರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾರಾಜರು ವಂಶಸ್ಥರು ಸೇರ್ಪಡಿಸಿ ಕನ್ನಂಬಾಡಿ ಕಟ್ಟೆಗೆ ಬಾಗಿನರಿಸ್ಬೇಕು ಅಂತ ನಾವು ಆಗಲೂ ಕೇಳಿದ್ದು, ಇವಾಗಲೂ ಕೇಳ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರಕ್ಕೆ ಕನ್ನಂಬಾಡಿ ಕಟ್ಟೆ ಮೇಲೆ ಗೌರವ ಇದ್ದರೆ ಮಹಾರಾಜರ ವಂಶಸ್ಥರನ್ನ ಕರೆದು ಬಾಗಿನರಿಸ್ಬೇಕು. ಜೊತೆಗೆ ಅಪಾರ ಅವ್ರ ಕೊಡುಗೆ, ಮೈಸೂರು ಮಹಾರಾಜರದು ಅಪಾರ ಕೊಡುಗೆ, ಮೈಸೂರು ಶುಗರ್ ಕಾರ್ಖಾನೆ. ಇವತ್ತು ನಮ್ಮ 5 ಜಿಲ್ಲೆ ಬಡವ್ರ ಬಗ್ಗರು KR ಹಾಸ್ಪಿಟ್ಲಿಗೆ, ಕಲ್ವರ್ಡ್ಗೆ ಬಂದು ಸೇವೆ ಸಲ್ಲಿಸ್ತಾರೆ. ಅಂಥದ್ದೊಂದು ಕೊಡುಗೆ ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ಮುಖ್ಯಮಂತ್ರಿಗಳಾಗಲಿ, ಯಾವುದೇ MP MLAಗಳು ಕೊಟ್ಟಿಲ್ಲ. ಅದರಿಂದ ನೇರವಾಗಿ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕನ್ನಂಬಾಡಿ ಕಟ್ಟೆನ ಬಾಗಿನರಿಸೋಕ್ಕೆ ಪ್ರೋಟೋಕಾಲ್ನಲ್ಲಿ ರಾಜರ ವಂಶಸ್ಥರನ್ನ ಇನ್ವಿಟೇಷನ್ಗೆ ಹಾಕಿಸಿ ಮಾಡಬೇಕು. ಜೊತೆಗೆ ಮೊನ್ನೆ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡ್ತಾರೆ DK Shivakumar, ಅದನ್ನು ನನಗೆ ಗೊತ್ತಿಲ್ಲ, ಕೆಂಪೇಗೌಡ ಜಯಂತಿ ವಿಚಾರದಲ್ಲಿ ದೇವೇಗೌಡರನ್ನ ಕರೆದಿಲ್ಲ ಅನ್ನೋ ವಿಚಾರಕ್ಕೆ, ಇನ್ವಿಟೇಷನ್ಗೆ ಹಾಕ್ಸಿಲ್ಲ ಅನ್ನೋ ವಿಚಾರಕ್ಕೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಉಪಮುಖ್ಯಮಂತ್ರಿಗಳು. ಈ ರಾಜ್ಯದಲ್ಲಿ ಕ್ಯಾಬಿನೆಟ್ನಲ್ಲಿ CM ಬಿಟ್ಟರೆ ಸೆಕೆಂಡ್ ದರ್ಜೆ ಅವ್ರಿಗೇ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ. ಅವ್ರಿಗೆ ಗೊತ್ತಿಲ್ಲದೆ ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರೆ ಅಂತಂದರೆ ಸರ್ಕಾರ ಯಾವ ಮಟ್ಟಕ್ಕೆ ವೈಫಲ್ಯ ಆಗಿದೆ ಅಂತ ತಾವೆಲ್ಲ ನೋಡಬೇಕು. ಅದೇ ರೀತಿಯಾಗಿ ನಮ್ಗೆ ಗೊತ್ತಾಗಲಿಲ್ಲ, ನಾವು ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ಬಿಟ್ಟಿದ್ದು ಬಾಗಿನ ಅರ್ಪಿಸೋದಕ್ಕೆ ಅಂತ ಕೇಳಿದ್ರೆ, ನಾವು ಮೈಸೂರು ಮಹಾರಾಜರನ್ನ ಕರ್ಕೊಬಂದು ವಂಶಸ್ಥರನ್ನ ಆ ಬಾಗಿನ ಕಾರ್ಯಕ್ರಮದಲ್ಲಿ ಬಾಗಿನ ಅರ್ಪಿಸಿಲ್ಲ ಅಂತಂದರೆ ಕಪ್ಪು ಬಟ್ಟೆ ಚಳವಳಿಯನ್ನು ಕನ್ನಂಬಾಡಿ ಕಟ್ಟೆಗೆ ಬಾಗಿನ ಅರ್ಪಿಸೋದಿನ ನಮ್ಮ ಬಣ, ನಮ್ಮ ಹೋರಾಟ. ಮೈಸೂರು ಮಹಾರಾಜರು ವಂಶಸ್ಥರನ್ನ ಕರೆದು ಬಾಗಿನ ಅರ್ಪಿಸೋದಕ್ಕೆ ಭಾಗವಹಿಸಿಲ್ಲ ಅಂತಂದರೆ ನಾವು ಕಪ್ಪು ಬಟ್ಟೆ ಚಳುವಳಿನ ಮಾಡಬೇಕಾಗುತ್ತೆ. ನೋಡಿ ನೀವು ಸ್ನೇಹಿತರೆ, ಕನ್ನಂಬಾಡಿ ಕಟ್ಟೆ ಆ ಕಡೆ ಈ ಕಡೆ ಮೈಸೂರು ಮಹಾರಾಜರದ ಸ್ಟ್ಯಾಚು ನಿಲ್ಸಿರೋದು, ಈ ಕಡೆ ವಿಶ್ವೇಶ್ವರಯ್ಯರದು, ಈ ಕಡೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ದು. ಆಮೇಲೆ ಪ್ರತಿ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ, ಮೈಸೂರು ರಾಜ್ಯದಲ್ಲಿ, ಹಳೆ ರಾಜ್ಯದಲ್ಲಿ, ಈಗ ಕರ್ನಾಟಕ ರಾಜ್ಯ ಬೆಂಗಳೂರು ಆಗಿದೆ. ಮೊದಲು ಮಹಾರಾಜರ ಕಾಲದಲ್ಲಿ ಮೈಸೂರು ರಾಜ್ಯ ಇದ್ದಾಗಿಂದನೂ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಮೈಸೂರು ಮಹಾರಾಜರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ ಹೊರತು ಬೇರೆ ಯಾವುದೋ ರಾಜಕಾರಣಿಗಳ ಫೋಟೋ ಇಟ್ಟು ಪೂಜೆ ಮಾಡಲ್ಲ ನಮ್ಮ ರೈತರು.
ಸುದ್ದಿಗೋಷ್ಠಿಯಲ್ಲಿ ಹೆಮ್ಮಿಗೆ ಚಂದ್ರಶೇಖರ್, ಕೆಂಪರಾಜು, ಸಂಜಯ್, ರಮೇಶ್ ಉಪಸ್ಥಿತರಿದ್ದರು.